ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನೇತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. The video suppose clarity ಬರ್ತಿಲ್ಲ ಅಂತ ಹೇಳಿ, ನಾನು ಬರೀ ಆಡಿಯೋದಲ್ಲಿ ಮಾಡ್ತೀನಿ. ಕ್ಲಿಯರ್ ಆಗಿ ಬರ್ತಾ ಇದೆನಾ? ಏನಾದ್ರು ಒಂದು ಅನ್ಮ್ಯೂಟ್ ಮಾಡ್ಕೊಂಡು.
ಬರ್ತದೆ ಆಚಾರ್ಯ, ಬರ್ತದೆ.
ಕ್ಲಿಯರ್ ಬರ್ತಾ ಇದೆ, ಸರಿ. ಹಿಂದೆ ನಾವು ನೋಡಿದಂತೆ ರಾಮದೇವರು ಸೀತೆಯನ್ನು ಕಳೆದುಕೊಳ್ಳುತ್ತಾರೆ, ಅರ್ಥಾತ್ ರಾವಣ ಅಪಹಾರ ಮಾಡ್ತಾನೆ. ಅದಾದ ಮೇಲೆ ರಾಮದೇವರು ಅನೇಕ ಕಡೆ ಸೀತೆಯನ್ನು ಹುಡುಕ್ತಾ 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 ಸಂಚಾರ ಮಾಡ್ತಾ ಬರ್ತಾರೆ. ಸಂಚಾರ ಮಾಡ್ತಾ ಮಾಡ್ತಾ ಕೊನೆಗೆ ಋಷ್ಯಮೂಕ ಪರ್ವತದ ಹತ್ತಿರ ಬರ್ತಾರೆ. ಅಲ್ಲಿ ಹನುಮಂತ ದೇವರ ಮತ್ತು ರಾಮದೇವರ ಸಮಾಗಮ ಎಂಬುದು ಆಗುತ್ತೆ ಎಂಬುದಾಗಿ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಶ್ಲೋಕ: ದೇಹೇಪಿ ಯತ್ರ ಪವನಃ ಅತ್ರ ಹರಿರ್ಯತೋಸೌ ತತ್ರೈವ ವಾಯುರಿತಿ ವೇದವಚಃ ಪ್ರಸಿದ್ಧಂ. ಕಸ್ಮಿನ್ ವಹಂ ತ್ವಿತಿ ತಥೈವ ಹಿ ಸೋವತಾರೆ ತಸ್ಮಾತ್ ಸ ಮಾರುತಿ ಕೃತೆ ರವಿಜಂ ರರಕ್ಷ. ಪದಚ್ಛೇದ. ದೇಹೆ ಅಪಿ ಯತ್ರ ಪವನಃ ಅತ್ರ ಹರಿಃ ಯತಃ ಅಸೌ ತತ್ರ ಏವ ವಾಯುಃ ಇತಿ ವೇದವಚಃ ಪ್ರಸಿದ್ಧಂ. ಕಸ್ಮಿನ್ ವಹಂತು ಇತಿ ತಥಾ ಏವ ಹಿ ಸಹ ಅವತಾರೆ ತಸ್ಮಾತ್ ಸಹ ಮಾರುತಿಕೃತೆ ರವಿಜಂ ರರಕ್ಷ.
ಎಂತಹದ್ದು ರಾಮದೇವರ ಮತ್ತು ಹನುಮಂತ ದೇವರ ಸಂಬಂಧ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ವಿಶೇಷವಾಗಿ ಇಲ್ಲಿ ಒಂದು ಉಪನಿಷತ್ತಿನ ವಾಕ್ಯವನ್ನ ಆಚಾರ್ಯರು ಉದಾಹರಣೆಯನ್ನಾಗಿ ಕೊಡ್ತಾ ಇದ್ದಾರೆ. ಏನಂತಂದ್ರೆ, ದೇಹೇಪಿ ಯತ್ರ ಪವನಃ ಹತ್ರ ಹರಿರ್ಯತೋಸೌ, ಅಂದ್ರೆ ಯಾವ ಶರೀರದಲ್ಲಿ ಪವನಃ ಅಂದ್ರೆ ವಾಯುದೇವರು, ಯಾವ ದೇಹದಲ್ಲಿ ವಾಯುದೇವರು ಇರ್ತಾರೋ ಅಲ್ಲಿ ಪರಮಾತ್ಮ ಇರ್ತಾನೆ, ಎಲ್ಲಿ ಪರಮಾತ್ಮ ಇರ್ತಾನೋ ಅಲ್ಲಿ ವಾಯುದೇವರು ಇರ್ತಾರೆ ಅಂತ. ಅಂದ್ರೆ ಒಬ್ಬರನ್ನೊಬ್ಬರು ಬಿಟ್ಟಿರೋದಿಲ್ಲ, ಕೇವಲ ವಾಯುದೇವರು ಮಾತ್ರ ಇದ್ದಾರೆ ಅಂತ ಹೇಳಿಕ್ ಬರೋದಿಲ್ಲ ಒಂದು ಶರೀರದಲ್ಲಿ, ಅಥವಾ ಕೇವಲ ಪರಮಾತ್ಮ ಮಾತ್ರ ಇದ್ದಾನೆ ಅಂತನೂ ಕೂಡ ಹೇಳಿಕ್ ಬರೋದಿಲ್ಲ. ಎಲ್ಲಿ ಹನುಮನೋ ಇರ್ತಾನೋ ಅಲ್ಲಿ ಪರಮಾತ್ಮ ಇರ್ತಾನೆ, ಎಲ್ಲಿ ಪರಮಾತ್ಮ ಇರ್ತಾನೋ ಅಲ್ಲಿ ಹನುಮ ಅರ್ಥಾತ್ ವಾಯುದೇವರು ಇದ್ದೇ ಇರ್ತಾರೆ. ಹೀಗೆ ಒಬ್ಬರನ್ನೊಬ್ಬರು ಬಿಟ್ಟಿರೋದಿಲ್ಲ ಅಂತ. ಇದು ಸುಮ್ಮನೆ ಬಾಯಿ ಮಾತ್ರ ಹೇಳೋದಲ್ಲ, ಸಾಕ್ಷಾತ್ ವೇದವಚಃ ಪ್ರಸಿದ್ಧಂ, ಸಾಕ್ಷಾತ್ ಅಪೌರುಷೇಯವಾದಂತಹ ವೇದವೇನೆ ಈ ಮಾತನ್ನ ಹೇಳ್ತಾ ಇದೆ ಅಂತ ಆಚಾರ್ಯ ಹೇಳ್ತಾ ಇದ್ದಾರೆ. ಎಲ್ಲಿ ಅಂತಂದ್ರೆ ವಿಶೇಷವಾಗಿ ಷಟ್ಪ್ರಶ್ನೋಪನಿಷತ್ತು ಅಂತ ಒಂದು ಉಪನಿಷತ್ತು. ಆ ಉಪನಿಷತ್ತಿನಲ್ಲಿ ಬರುವಂತಹ ಮಾತು, ಕಸ್ಮಿನ್ ಅಹಂ ಉತ್ಕ್ರಾಂತೆ ಉತ್ಕ್ರಾಂತೋ ಭವಿಷ್ಯಾಮಿ ಕಸ್ಮಿನ್ವಾ ಪ್ರತಿಷ್ಠಿತೆ ಪ್ರತಿಷ್ಠಾಸ್ಯಾಮಿ ಇತಿ ಸ ಪ್ರಾಣಮಸೃಜತ ಎಂಬುದಾಗಿ ಷಟ್ಪ್ರಶ್ನೋಪನಿಷತ್ತಿನ ಮಾತು. ಅಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ವಾಯುದೇವರು ಇರೋ ತನಕ ನಾನು ದೇಹದಲ್ಲಿ ಇರ್ತೇನೆ, ವಾಯುದೇವರು ಯಾವಾಗ ದೇಹವನ್ನು ಬಿಟ್ಟು ಹೊರಗಡೆ ಹೋಗ್ತಾನೋ ನಾನು ಕೂಡ ಅವಾಗ ಹೊರಗಡೆ ಹೋಗ್ತೇನೆ ಎಂಬುದಾಗಿ ಆ ಒಂದು ಉಪನಿಷತ್ತಿನ ವಾಕ್ಯದ ಅರ್ಥ. ಹೀಗೆ ಪರಮಾತ್ಮ ಮತ್ತು ವಾಯುದೇವರು ಇಬ್ಬರು ಕೂಡ ಒಬ್ಬರನ್ನೊಬ್ಬರು ಬಿಟ್ಟು ಎಲ್ಲಿಯೂ ಯಾವಾಗಲೂ ಇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಷ್ಟು ಗಾಢವಾದಂತಹ ಸಂಬಂಧ ಅದು ವಾಯುದೇವರ ಮತ್ತು ಪರಮಾತ್ಮನ ಸಂಬಂಧ ಅಂತ. ಕಸ್ಮಿನ್ ಅಹಂ ತಿಥಿ ತಥೈವ ಚ ತಥೈವ ಹಿ ಸೋವತಾರೆ ಕಸ್ಮಿನ್ ವಹಂ ಅಂತ ಒಂದು ವೇದವಾಕ್ಯ ಅರ್ಥಾತ್ ಉಪನಿಷತ್ತಿನ ವಾಕ್ಯ ಪ್ರಸಿದ್ಧವಾಗಿದೆ. ಹಾಗಾಗಿ ಯಾವ ವಾಯುದೇವರು ಸಹ ಅವತಾರೆ, ಅದು ಮೂಲ ರೂಪ ಆಗಲಿ ಅಥವಾ ಅವತಾರ ರೂಪ ಆಗಲಿ, ಪರಮಾತ್ಮನಿಗೂ ಮತ್ತು ವಾಯುದೇವರಿಗೂ ಅತ್ಯಂತ ಗಾಢವಾದಂತಹ ಸಂಬಂಧ ಯಾವಾಗಲೂ ಇದ್ದೇ ಇರುತ್ತೆ. ಹಾಗಾಗಿ ಅತ್ಯಂತ ಪ್ರೀತಿ ಪಾತ್ರ ಅಂತ ಕರ್ಸ್ಕೊಳ್ತಾನೆ. ಹೀಗೆ ತಸ್ಮಾತ್ ಸ ಮಾರುತಿ ಕೃತೆ ರವಿಜಂ ರರಕ್ಷ. ರಾಮದೇವರು ವಿಶೇಷವಾಗಿ ಈ ವಾಲಿ ಮತ್ತು ಸುಗ್ರೀವರ ನಡುವೆ ಸುಗ್ರೀವನ ಪಕ್ಷದಲ್ಲಿ ಇದ್ರು. ಸುಗ್ರೀವನ ಪರವಾಗಿ ತಾವು ನಿಂತುಕೊಂಡರು. ಅವನ ಸಲುವಾಗಿಯೇನೆ ವಾಲಿಯ ವಧೆ ಎಲ್ಲವೂ ಕೂಡ ಆಯಿತು. ರಾಮದೇವರು ಆ ರೀತಿಯಾಗಿ ಸುಗ್ರೀವನನ್ನ ರಕ್ಷಣೆ ಮಾಡ್ಲಿಕ್ಕೆ ಏನು ಕಾರಣ ಅಂತ ಅದಕ್ಕೆ ಆಚಾರ್ಯರು ನಿರ್ಣಯವನ್ನು ಕೊಡ್ತಾ ಇದ್ದಾರೆ. ತಸ್ಮಾತ್ ಸ ಮಾರುತಿ ಕೃತೆ ರವಿಜಂ ರಕ್ಷ.
ಪ್ರಧಾನವಾದಂತಹ ಕಾರಣ ಸುಗ್ರೀವ ಹನುಮಂತನ ಕಡೆ ಇದ್ದ, ಹನುಮಂತನನ್ನು ನಂಬಿದ್ದ, ಹನುಮಂತನ ಸಲಹೆ ಸೂಚನೆಗಳನ್ನ ಸ್ವೀಕರಿಸ್ತಾ ಇದ್ದ. ಹಾಗಾಗಿ ಅವನು ಹನುಮನ ಪಕ್ಷದವನು ಎನ್ನುವಂತಹ ಕಾರಣಕ್ಕೋಸ್ಕರ ಸುಗ್ರೀವನನ್ನು ರಾಮದೇವರು ರಕ್ಷಣೆ ಮಾಡಿದರು ಅಂತ ಆಚಾರ್ಯ ನಿರ್ಣಯವನ್ನು ಕೊಡ್ತಾ ಇದ್ದಾರೆ. ಇದನ್ನೇ ದಾಸರಾಯರು ಎಲ್ಲಿ ಹನುಮನೋ ಅಲ್ಲಿ ರಾಮನೋ, ಹರಿಯ ಮತವೇ ಹನುಮನ ಮತವು, ಹನುಮನ ಮತವೇ ಹರಿಯ ಮತವು ಅಂತ ಅನೇಕ ಪದ್ಯಗಳನ್ನು ರಚನೆ ಮಾಡಿದ್ದಾರೆ. ಹೀಗೆ ಆ ಪರಮಾತ್ಮ ಮತ್ತು ವಾಯುದೇವರ ಸಂಬಂಧ ಅತ್ಯಂತ ಗಾಢವಾದದ್ದು ಎಂಬುದಾಗಿ ಆಚಾರ್ಯರು ಇಲ್ಲಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ. ಏವಂ ಸ ಕೃಷ್ಣತನುಃ ಅರ್ಜುನಮಪ್ಯರಕ್ಷತ್ ಭೀಮಾರ್ಥಮೇವ ತದರಿಂ ರವಿಜಂ ನಿಹತ್ಯ ಪೂರ್ವಂ ಹಿ ಮಾರುತಿಮವಾಪ ರವೇಸ್ಸುತೋಯಂ ತೇನಾಸ್ಯ ವಾಲಿನಮ ಅಹನ್ ರಘುಪಪ್ರತೀಪಂ. ಪದಚ್ಛೇದ. ಏವಂ ಸಹ ಕೃಷ್ಣತನುಃ ಅರ್ಜುನಂ ಅಪಿ ಅರಕ್ಷತ್ ಭೀಮಾರ್ಥಂ ಏವ ತದರಿಂ ರವಿಜಂ ನಿಹತ್ಯ ಪೂರ್ವಂ ಹಿ ಮಾರುತಿಂ ಅವಾಪ ರವೇಃ ಸುತಃ ಅಯಂ ತೇನ ಅಸ್ಯ ವಾಲಿನಂ ಅಹನ್ ರಘುಪಃ ಪ್ರತೀಪಂ. ಇದು ಈ ಒಂದು ಅವತಾರಕ್ಕೆ ಮಾತ್ರ ಸಂಬಂಧಪಟ್ಟಿದ್ದು ಅಂತಲ್ಲ, ಮುಂದೆ ಭೀಮಾವತಾರವು ಕೂಡ ಆಗ್ಬಹುದು. ಏವಂಸ ಕೃಷ್ಣತನುಹು, ಪರಮಾತ್ಮ ಈಗ ರಾಮನಾಗಿ ಅವತಾರ ಮಾಡಿದ್ದಾನೆ, ಮುಂದೆ 28ನೇ ದ್ವಾಪರಯುಗದಲ್ಲಿ ಕೃಷ್ಣನಾಗಿ ಅವತಾರ ಮಾಡ್ತಾನೆ. ಆ ಸಂದರ್ಭದಲ್ಲೂ ಕೂಡ ವಿಶೇಷವಾಗಿ ಯಾವ ಕೃಷ್ಣ ಅರ್ಜುನ ಮಪ್ಪೆ ರಕ್ಷತ್, ವಿಶೇಷವಾಗಿ ಅರ್ಜುನನ ರಕ್ಷಣೆ ಮಾಡಿದ. ಹಿಂದೆ ರಕ್ಷಣೆ ಮಾಡಿದ್ಯಾರನ್ನ? ಸೂರ್ಯಾಂಶ ಸಂಭೂತನಾದ ಸೂರ್ಯನ ಅವತಾರನಾದಂತಹ ಸುಗ್ರೀವನನ್ನ ರಕ್ಷಣೆ ಮಾಡಿದ. ಯಾಕೆ ಅಂದ್ರೆ ಅವನು ಹನುಮಂತ ದೇವರ ಪಕ್ಷದವನು ಅಂತ. ಮುಂದೆ ಅದೇ ಸುಗ್ರೀವ ತಾನೇನಾದ ಕರ್ಣನಾಗಿ ಹುಟ್ಟಿದ.
ಅವನನ್ನು ರಕ್ಷಣೆ ಮಾಡಿದರ? ಮಾಡ್ಲಿಲ್ಲ. ಮತ್ತೆ ಯಾರನ್ನು ರಕ್ಷಣೆ ಮಾಡಿದರು? ಅರ್ಜುನನನ್ನ ರಕ್ಷಣೆ ಮಾಡಿದರು. ಅರ್ಜುನ ಹಿಂದೆ ಏನಾಗಿದ್ದ? ವಾಲಿಯಾಗಿ ಅವತಾರ ಮಾಡಿದ್ದ. ಒಬ್ಬನೇ ವ್ಯಕ್ತಿ ವಾಲಿಯಾಗಿ ಅವತಾರ ಮಾಡಿದಾಗ ಅವನನ್ನು ಸಂಹಾರ ಮಾಡಿದ, ವಿರೋಧ ಮಾಡಿದ. ಅದೇ ವ್ಯಕ್ತಿ ಮುಂದೆ ಅರ್ಜುನನಾಗಿ ಹುಟ್ಟಿದಾಗ ಅವನನ್ನು ವಿಶೇಷವಾಗಿ ಪ್ರತಿಯೊಂದು ಹಂತದಲ್ಲೂ ರಕ್ಷಣೆ ಮಾಡಿ ಪಾರ್ಥ ಸಖ ಅಂತನೇನೆ ಕೃಷ್ಣದೇವರು ಪ್ರಖ್ಯಾತರಾದರು. ಅದಕ್ಕೆಲ್ಲ ಪ್ರಧಾನ ಕಾರಣ ಏನಂತಂದ್ರೆ ಭೀಮಾರ್ಥಮೇವ ತದರಿಂ ರವಿಜಂ ನಿಹತ್ಯ, ಭೀಮನಿಗೋಸ್ಕರ, ಅರ್ಥಾತ್ ಅವನು ಭೀಮಸೇನ ದೇವರ ಪಕ್ಷವನ್ನು ಆಶ್ರಯಿಸಿದ್ದಾನೆ ಎನ್ನುವಂತಹ ಕಾರಣಕ್ಕೋಸ್ಕರ ಏನ್ ಮಾಡಿದರು? ಕೃಷ್ಣ ತಾನು ಅರ್ಜುನನಿಗೆ ಸಾರಥಿಯಾಗಿ ಸೇವೆ ಮಾಡಿದ. ಆ ರೀತಿಯಾಗಿ ಯಾರೂ ಮಾಡದಿರುವಂತಹ ಒಂದು ಅರ್ಜುನ ಸಾರಥ್ಯ ಮಾಡಿದ, ಆ ಅರ್ಜುನನ ಕುದುರೆಯ ಕಾಲುಗಳನ್ನು ತೊಳೆದ, ಹೀಗೆ ಅನೇಕ ರೀತಿಯಾಗಿ ಅವನಿಗೆ ಒಳಿತನ್ನು ಮಾಡಿದ. ಇದೆಲ್ಲ ಕೂಡ ಪ್ರಧಾನ ಕಾರಣ ಅವನು ಭೀಮನ ಪಕ್ಷದವನು. ಹೀಗೆ ಭೀಮಾರ್ಥಮೇವ ತದರಿಂ ರವಿಜಂ ನಿಹತ್ಯ, ಮುಂದೆ ಮಾಡಿದ ಆ ಒಂದು ಕರ್ಣನನ್ನ ಸಂಹಾರ ಮಾಡಿಸ್ತಾನೆ. ಹೀಗೆ ಇಷ್ಟೆಲ್ಲ ಆಯಿತು. ಪೂರ್ವಂ ಹಿ ಮಾರುತಿ ರವಾಪ ರವೇ ಸುತೋಯಂ ತೇನಾಸ್ಯ ವಾಲಿನ ಮಹನ್ ರಘುಪ ಪ್ರತೀಪಂ. ಹಿಂದೆ ಏನ್ ಮಾಡಿದ್ದ ಸುಗ್ರೀವ, ರವೇ ಸುತಃ, ರವಿಯ ಸೂರ್ಯನ ಮಗನಾದಂತಹ ಸುಗ್ರೀವ, ಅವನೇನಾಗಿದ್ದ? ಮಾರುತಿ ಮವಾಪ, ಮಾರುತಿ ಅಂದ್ರೆ ಹನುಮಂತ, ಅವನ ಪಕ್ಷದಲ್ಲಿ ಇದ್ದ, ಹಾಗಾಗಿ ರಕ್ಷಣೆ ಮಾಡಿದ. ಅವನಿಗೆ ಪ್ರತೀಪ, ಪ್ರತೀಪ ಅಂತಂದ್ರೆ ವಿರುದ್ಧವಾಗಿರುವುದು ಅಂತ, ಆಪೋಸಿಟ್ ಇರುವುದು. ಯಾರು? ವಾಲಿ. ವಾಲಿಯನ್ನ ಸಂಹಾರ ಮಾಡಿದ. ಹೀಗೆ ವಾಯುದೇವರ ಪಕ್ಷವನ್ನು ಯಾರು ಆಶ್ರಯಿಸಿರ್ತಾರೋ, ಅವರಲ್ಲಿ ಭಕ್ತ್ಯಾದಿಗಳನ್ನು ಯಾರು ಮಾಡ್ತಾರೋ, ಅವರು ನುಡಿದಂತೆ ನಡೆಯುತ್ತಾರೋ ಅಂಥವರನ್ನ ಪರಮಾತ್ಮ ರಕ್ಷಣೆ ಮಾಡ್ತಾನೆ ಅನ್ನೋದಕ್ಕಿದು ಒಂದು ಜ್ವಲಂತವಾದಂತಹ ಸಾಕ್ಷಿ ಎಂಬುದಾಗಿ ಎರಡು ಪ್ರಧಾನವಾದಂತಹ ಪ್ರಸಂಗಗಳು. ಒಂದು ವಾಲಿ ಕರ್ಣ, ಅವರಿಬ್ಬರು ಅಣ್ಣ ತಮ್ಮಂದಿರು. ಇಲ್ಲಿ ವಾಲಿ ಸುಗ್ರೀವ, ಅವರಿಬ್ಬರು ಅಣ್ಣ ತಮ್ಮಂದಿರು. ಇಲ್ಲಿ ಮತ್ತೆ ಕರ್ಣ ಮತ್ತು ಅರ್ಜುನ, ಅವರು ಕೂಡ ಒಂದೇ ತಾಯಿಯ ಮಕ್ಕಳು, ಕುಂತಿಯ ಮಕ್ಕಳು. ಅಲ್ಲೂ ಕೂಡ ಒಬ್ಬರನ್ನ ಸಂಹಾರ ಮಾಡಿದ, ಇನ್ನೊಬ್ಬರನ್ನ ರಕ್ಷಣೆ ಮಾಡಿದ, ಸಂಹಾರ ಮಾಡಿಸಿದ ಕರ್ಣನನ್ನ. ಯಾಕೆ? ಭೀಮಾರ್ಥಂ, ಭೀಮನಿಗೆ ವಿರುದ್ಧವಾಗಿದ್ದ ಅರ್ಜುನ ಭೀಮನಿಗೆ ಪೋಷಕವಾಗಿದ್ದ. ಹೀಗೆ ವಾಯುದೇವರ ಮಹತ್ವವನ್ನ ಸಾಮಾನ್ಯವಾಗಿ ನಾವು ನೋಡಿದಾಗ ಪುರಾಣಗಳಲ್ಲಿ ಅಷ್ಟೊಂದು ನಮಗೆ ವಾಯುದೇವರ ಮಹತ್ವ ಕಾಣಿಸೋದಿಲ್ಲ, ಎದ್ದು ಕಾಣಿಸೋದಿಲ್ಲ. ಎಲ್ಲೋ ಕೆಲವೊಂದು ಕಡೆ ಇರುತ್ತೆ, ಉಪನಿಷತ್ತುಗಳಲ್ಲಿ ಇದೆ, ಆದರೆ ಅದು ನಮಗೆ ಅಷ್ಟು ಸುಲಭವಾಗಿ ಅರ್ಥ ಆಗೋದಿಲ್ಲ. ಹಾಗಾಗಿ ಆ ಎಲ್ಲಾ ಉಪನಿಷತ್ತುಗಳ ಪುರಾಣಗಳ ಸಾರವನ್ನ ಆಚಾರ್ಯರೇ ಸ್ವಯಂ ಆ ವಾಯುದೇವರ ಮಹತ್ವವನ್ನ ಆ ವಾಯುದೇವರ ಅವತಾರರೇ ಆದಂತಹ ಮಧ್ವಾಚಾರ್ಯರು ನಮಗೆ ಈ ರೀತಿಯಾಗಿ ಸಂಗ್ರಹ ಮಾಡಿ ಕೊಡ್ತಾ ಇದ್ದಾರೆ. ಮುಂದೆ 48ನೇ ಶ್ಲೋಕ. ಏವಂ ಸುರಾಶ್ಚ ಪವನಸ್ಯ ವಶೇ ಯತೋತಃ ಸುಗ್ರೀವಮತ್ರತು ಪರತ್ರ ಚ ಶಕ್ರಸೂನುಂ ಸರ್ವೇ ಶ್ರಿತಾಃ ಹನುಮತಃ ತದನುಗ್ರಹಾಯ ತತ್ರಾಗಮದ್ರಘುಪತಿಃ ಸಹ ಲಕ್ಷ್ಮಣೇನ. ಪದಚ್ಛೇದ. ಏವಂ ಸುರಾಹ ಚ ಪವನಸ್ಯ ವಶೇ ಯತಃ ಅತಃ ಸುಗ್ರೀವಂ ಅತ್ರ ತು ಪರತ್ರ ಚ ಶಕ್ರಸೂನುಂ ಸರ್ವೇ ಶ್ರಿತಾಃ ಹನುಮತಃ ತದನುಗ್ರಹಾಯ ತತ್ರ ಅಗಮತ್ ರಘುಪತಿಃ ಸಹ ಲಕ್ಷ್ಮಣೇನ. ಹೀಗೆ ಕೇವಲ ಈ ಸುಗ್ರೀವ, ಅರ್ಜುನ ಇವರು ಮಾತ್ರ ಅಲ್ಲ, ಎಲ್ಲ ದೇವಾನುದೇವತೆಗಳು ಕೂಡ ಪ್ರಧಾನವಾಗಿ ಪವನಸ್ಯ ವಶೇ, ವಾಯುದೇವರ ಅಧೀನರಾಗಿರ್ತಾರೆ, ವಾಯುದೇವರ ವಶದಲ್ಲಿ ಇರ್ತಾರೆ. ಹಾಗಾಗಿ ಏನೇ ಇಲ್ಲಿ ಯಾವ ಈ ರಾಮಾವತಾರ ಸಂದರ್ಭ ಆಗಿರ್ಬೋದು, ಸುಗ್ರೀವನ ಜೊತೆಗೆ ಅನೇಕ ದೇವತೆಗಳು ಸೇರ್ಕೊಂಡ್ಬಿಟ್ಟಿದ್ರು, ಮೈಂದ ವಿವಿಧರಾಗಿರ್ಬೋದು, ಜಾಂಬವಂತರಾಗಿರ್ಬೋದು. ಯಾಕೆ ಅಂತಂದ್ರೆ ಸುಗ್ರೀವ ಹನುಮಂತನ ಒಂದು ಪಕ್ಷ ಆಶ್ರಯಿಸಿದವನು. ಹಾಗಾಗಿ ನಮಗೆ ವಾಯುದೇವರ ಅನುಗ್ರಹ ಸಿಗಬೇಕಾದ್ರೆ ಸುಗ್ರೀವನ ಹಿಂದೆ ಹೋಗ್ಬೇಕು ಅಂತ. ಸುಗ್ರೀವ ಮಾತ್ರ ಚ ಪರತ್ರ ಚ ಶಕ್ರಸೂನಂ, ಮುಂದೆ ಅಂದ್ರೆ ಮುಂದಿನ ಅವತಾರ ಕೃಷ್ಣಾವತಾರ ಸಂದರ್ಭದಲ್ಲಿ ಶಕ್ರಸೂನು, ಇಂದ್ರನ ಮಗನಾದಂತ, ಇಂದ್ರಾವತಾರಿಯಾದಂತಹ ಅರ್ಜುನನ ಜೊತೆಗೆ ಎಲ್ಲ ದೇವಾನುದೇವತೆ, ನಕುಲ ಸಹದೇವರು, ಧರ್ಮರಾಜ, ಭೀಷ್ಮ ದ್ರೋಣಾದಿಗಳು ಬಂದರು. ಕೆಲವೊಂದ್ ಕಡೆ ವಿರೋಧ ಮಾಡೇ ಮಾಡ್ತಾರೆ, ಯಾಕಂದ್ರೆ ಮನುಷ್ಯರಾಗಿ ಅವತಾರ ಮಾಡಿದಾಗ ಸಂಪೂರ್ಣವಾಗಿ ದೇವತ್ವವನ್ನು ಪ್ರಕಟ ಮಾಡೋದಿಲ್ಲ. ಆದ್ರೆ ಪ್ರಧಾನವಾಗಿ ಅರ್ಜುನನ ಪಕ್ಷವನ್ನು ವಹಿಸಿದ್ರು. ಭೀಷ್ಮ ದ್ರೋಣಾದಿಗಳು ಕೂಡ ಹೊರಗಡೆಯಿಂದ ಅವರು ದುರ್ಯೋಧನ ಪಕ್ಷವನ್ನು ಆಶ್ರಯಿಸಿಕೊಂಡು ಯುದ್ಧ ಮಾಡ್ತಾ ಇದ್ರು ಕೂಡ ಅಂತರಂಗದಲ್ಲಿ ಅವರಿಗೆ ಪಾಂಡವರೇ ಗೆಲ್ಲಲಿ ಎನ್ನುವಂತಹ ಭಾವನೆ ಇತ್ತು. ಹಾಗಾಗಿ ಈ ರೀತಿಯಾಗಿ ಅವರೆಲ್ಲರೂ ಕೂಡ ಅವರ ಪಕ್ಷವನ್ನೇ ಆಶ್ರಯಿಸಿರ್ತಾರೆ. ಹಾಗಾಗಿ ಹನುಮತಃ ತದನುಗ್ರಹಾಯ, ಹನುಮಂತ ದೇವರಿಗೆ ವಿಶೇಷವಾದಂತಹ ಅನುಗ್ರಹವನ್ನು ಮಾಡಬೇಕು ಎನ್ನುವಂತಹ ಉದ್ದೇಶದಿಂದಾಗಿ ರಘುಪತಿ ರಾಮದೇವರು ಲಕ್ಷ್ಮಣೇನ ಸಹ, ಲಕ್ಷ್ಮಣನ ಜೊತೆಗೆ ಅಲ್ಲಿಗೆ ಬಂದರು. ಅಲ್ಲಿಗೆ ಅಂತಂದ್ರೆ ಎಲ್ಲಿ ಹನುಮಂತನಿದ್ದಾನೋ ಅಲ್ಲಿಗೆ ರಾಮದೇವರು ಬಂದರು. ಹೀಗೆ ಹನುಮಂತನಿಗೆ ಮತ್ತು ಉಳಿದ ಎಲ್ಲ ಕಪಿವೀರರುಗಳಿಗೆ, ಅರ್ಥಾತ್ ಮೈಂದ ದ್ವಿವಿದ, ಜಾಂಬವಂತ, ಸುಗ್ರೀವ, ಅಂಗದ ಮುಂತಾದಂತಹ ಅನೇಕ ಕಪಿವೀರರಿಗೆ ಅನುಗ್ರಹ ಮಾಡಬೇಕು ಎನ್ನುವಂತಹ ಉದ್ದೇಶದಿಂದಾಗಿ ರಾಮ ಲಕ್ಷ್ಮಣರಿಬ್ಬರು ಕೂಡ ಆ ಒಂದು ಹನುಮಂತನಿದ್ದಂತಹ ಋಷ್ಯಮುಖ ಪರ್ವತಕ್ಕೆ ಬರ್ತಾ ಇದ್ದಾರೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ.
ಮುಂದಿನ ಶ್ಲೋಕ. ಯತ್ಪಾದ ಪಂಕಜರಜಃ ಶಿರಸಾ ಬಿಭರ್ತಿ ಶ್ರೀರಬ್ಜಜಶ್ಚ ಗಿರಿಶಃ ಸಹಲೋಕಪಾಲೈಃ ಸರ್ವೇಶ್ವರಸ್ಯ ಪರಮಸ್ಯ ಹಿ ಸರ್ವಶಕ್ತೇಃ ಕಿಂ ತಸ್ಯ ಶತ್ರುಹನನೆ ಕಪಯಸ್ಸಹಾಯಾಃ. ಪದಚ್ಛೇದ. ಯತ್ಪಾದ ಪಂಕಜರಜಃ ಶಿರಸಾ ಬಿಭರ್ತಿ ಶ್ರೀಃ ಅಬ್ಜಜಃ ಚ ಗಿರಿಶಃ ಸಹ ಲೋಕಪಾಲೈಃ ಸರ್ವೇಶ್ವರಸ್ಯ ಪರಮಸ್ಯ ಹಿ ಸರ್ವಶಕ್ತೇಃ ಕಿಂ ತಸ್ಯ ಶತ್ರುಹನನೆ ಕಪಯಃ ಸಹಾಯಾಃ. ಇದೊಂದು ವಿಶಿಷ್ಟವಾದಂತಹ ಶ್ಲೋಕ. ಅಂದ್ರೆ ಇದರಲ್ಲಿ ಯತ್ಪಾದ ಪಂಕಜರಜ ಶಿರಸಾ ವಿಭರ್ತಿ ಶಿರಬ್ಜ ಸಹ ಲೋಕಪಾಲೈಹಿ ಎನ್ನುವಂತಹ ಪ್ರಾರಂಭದ ಎರಡು ಪಾದಗಳು ಭಾಗವತದ ದಶಮಸ್ಕಂದದಲ್ಲಿ ಬರುವಂತಹ ಶ್ಲೋಕಗಳು. ಅದಾದ ಮೇಲೆ ಸರ್ವೇಶ್ವರಸ್ಯ ಪರಮಸ್ಯ ಹಿ ಸರ್ವಶಕ್ತೇಹೇ ಅನ್ನೋದು ಮಧ್ವಾಚಾರ್ಯರು ರಚನೆ ಮಾಡಿರುವಂತಹ ಪಾದ. ಅದಾದ ಮೇಲೆ ಕಿಂತಸ್ಯ ಶತ್ರುಹನನೆ ಕಪಯ ಸಹಾಯ ಅನ್ನೋದು ಮತ್ತೆ ರಾಮಾಯಣದಲ್ಲಿ 9ನೇ ಸ್ಕಂದದಲ್ಲಿ ಈ ರಾಮಾಯಣದ ಕಥೆ ಬರುತ್ತೆ. ಭಾಗವತದ ನವಮ ಸ್ಕಂದದಲ್ಲಿ ರಾಮಚರಿತ್ರೆ ಸಂಕ್ಷಿಪ್ತವಾಗಿ ಬರುತ್ತೆ. ಅಲ್ಲಿ ಬರುವಂತಹ ಶ್ಲೋಕ, ಅದರ ಕೊನೆಯ ಸಾಲು. ಹೀಗೆ ಎರಡು ಶ್ಲೋಕಗಳ ಒಂದು ಭಾಗಗಳನ್ನ ಆಚಾರ್ಯರು ಸಂಗ್ರಹ ಮಾಡಿ ಅದರ ಜೊತೆಗೆ ತಮ್ಮದೇ ಒಂದು ಪಾದವನ್ನು ಸೇರಿಸಿ ಒಂದು ಶ್ಲೋಕ ಅಂತ ಮಾಡಿದ್ದಾರೆ. ಈ ಯತ್ಪಾದ ಪಂಕಜ ಶಿರಸಾ ವಿವರ್ತಿ ಎನ್ನುವಂತಹ ಶ್ಲೋಕ ವಿಶೇಷವಾಗಿ ಪರಮಾತ್ಮ ಕೃಷ್ಣನಾಗಿ ಅವತಾರ ಮಾಡಿದಾಗ ನೀಲಾದೇವಿಯ ವಿವಾಹವನ್ನ ಆಗ್ತಾನೆ. ಲೀಲಾ ಸ್ವಯಂವರ ಅಂತ ಆಗುತ್ತೆ. ಆ ಲೀಲಾ ಸ್ವಯಂವರದ ಸಂದರ್ಭದಲ್ಲಿ ಅವಳ ತಂದೆಯಾದಂತಹ ನಗ್ನಜಿತ್ ಎನ್ನುವಂತಹ ರಾಜ ಶ್ರೀಕೃಷ್ಣನನ್ನ ಸ್ತೋತ್ರ ಮಾಡುವುದು. ಯತ್ಪಾದ ಪಂಕಜರಜಃ ಶಿರಸಾ ವಿವರ್ತಿ ಶ್ರೀರಬ್ಜಜಶ್ಚಿಗಿರಿಸ ಸಹ ಲೋಕಪಾಲೈಃ ಲೀಲಾತನುಃ ಸುಕೃತ ಸೇತು ಪರೀಪ್ಸಯಾಯ ಕಾಲೇ ದದತ್ ಭಗವಾನ್ ಸುಕೃತೇನ ತುಷ್ಯೇತ್ ಅಂತ ಅನೇಕ ರೀತಿಯಾಗಿ ಸ್ತೋತ್ರ ಮಾಡ್ತಾನೆ. ಅಲ್ಲಿ ಬರುವಂತಹ ಒಂದು ಶ್ಲೋಕ ಅದು.
ಈ ಶ್ಲೋಕದಲ್ಲಿ ಆಚಾರ್ಯರು ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಮೇಲ್ನೋಟಕ್ಕೆ ನೋಡಿದಾಗ ನಮಗೇನ್ ಅನ್ಸುತ್ತೆ, ರಾಮದೇವರು ಅಲ್ಲಿಗೆ ಬಂದಿದ್ಯಾಕೆ? ಕಪಿಗಳ ಸಹಾಯವನ್ನು ಪಡೆಯೋದಕ್ಕೆ. ಸೀತೆಯನ್ನು ಹುಡುಕ್ಬೇಕು, ಯುದ್ಧ ಆಗ್ಬೇಕು, ಮುಂದೆ ಸೇತುವೆ ಕಟ್ಟಬೇಕು, ತುಂಬಾ ಕಾರ್ಯಗಳಿದ್ದಾವೆ. ಆ ಕಾರ್ಯ ಆಗ್ಬೇಕಂದ್ರೆ ತಮ್ಮ ಇಬ್ಬರ ಕೈಯಲ್ಲಿ ಸಾಧ್ಯ ಇಲ್ಲ, ರಾಮ ಲಕ್ಷ್ಮಣರ ಕೈಯಲ್ಲಿ. ಹಾಗಾಗಿ ಕಪಿಗಳ ಸಹಾಯ ಬೇಕು, ಅದಕ್ಕೋಸ್ಕರ ರಾಮದೇವರು ಇಲ್ಲಿಗೆ ಬಂದ್ರು ಅಂತ ಮೇಲ್ನೋಟಕ್ಕೆ ನಮಗೆ ರಾಮಾಯಣವನ್ನು ನೋಡಿದಾಗ ಅನಿಸುವಂತೆ. ಅನೇಕ ರಾಮಾಯಣಕ್ಕೆ ವ್ಯಾಖ್ಯಾನ ಬರೆದವರು ಕೂಡ ಇದೇ ರೀತಿ ಬರೆದಿದ್ದಾರೆ. ಕುಮಾರವ್ಯಾಸ ಅಂತ ಆ ಕನ್ನಡದ ಪ್ರಸಿದ್ಧ ಒಬ್ಬ ಸಾಹಿತಿ, ಅವರು ಕೂಡ ಒಂದು ಕನ್ನಡದ ರಾಮಾಯಣ ಅಂತ ಬರೆದಿದ್ದಾರೆ. ಅದರಲ್ಲಿ ಪ್ರಾರಂಭದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ಫಣಿರಾಯ ತಿಣುಕಿದನುತ ರಾಮಾಯಣದ ಕವಿಗಳ ಭಾರದಲ್ಲಿ ಅಂತ. ಅಂದ್ರೆ ಭೂಮಿಯನ್ನ ಶೇಷ ಹೊತ್ಕೊಂಡಿದ್ದಾನೆ ಫಣಿರಾಯ, ಅವನಿಗೆ ಭೂಮಿ ಹೊತ್ಕೊಂಡಿದ್ದಕ್ಕೆ ಭಾರ ಆಗ್ಲಿಲ್ಲ ಅಂತೆ. ರಾಮಾಯಣಕ್ಕೆ ವ್ಯಾಖ್ಯಾನ ಬರೆದವಂಥವರ ಭಾರ ಹೊತ್ಕೊಂಡು ಹೊತ್ಕೊಂಡು ಭಾರ ಆಗ್ಬಿಡ್ತು ಅಂತ ತಮಾಷೆಗೆ ಹೇಳ್ತಾರೆ. ಅಂದ್ರೆ ಅಷ್ಟು ಸಾವಿರಾರು ಜನ ರಾಮಾಯಣಕ್ಕೆ ವ್ಯಾಖ್ಯಾನ ಬರೆದಿದ್ದಾರೆ ಅಂತ ಎಲ್ಲರೂ ಕೂಡ ತಮ್ಮ ತಮಗೆ ತೋಚಿದ ರೀತಿಯಲ್ಲಿ ಬರೆದಿದ್ದಾರೆ. ಆದ್ರೆ ಅದರಲ್ಲಿರುವಂತಹ ಪ್ರಮೇಯವನ್ನ ತಿಳಿಸಿದಂಥವರು ಆಚಾರ್ಯರು. ಅವರು ಹೇಳ್ತಾರೆ, ಎಂಥವನು ಪರಮಾತ್ಮ? ಯತ್ ಪಾದ ಪಂಕಜ ರಜಃ, ಪರಮಾತ್ಮನ ಪಾದ ಕಮಲಗಳ ರಜ ಧೂಳನ್ನ ಶ್ರೀಹಿ ಅಬ್ಜಜಶ್ಚ ಗಿರೀಶಃ ಸಹ ಲೋಕಪಾಲೈಹಿ. ಶ್ರೀಹಿ ಅಂದ್ರೆ ಲಕ್ಷ್ಮಿ, ಅಬ್ಜಜ ಅಂದ್ರೆ ಯಾವ ಬ್ರಹ್ಮದೇವರು, ಅದೇ ರೀತಿಯಾಗಿ ಗಿರೀಶಃ ಅಂದ್ರೆ ಮಹರುದ್ರದೇವರು ಮತ್ತು ಲೋಕಪಾಲ ಸಮಸ್ತ ಲೋಕಪಾಲಕರು. ಅಂದ್ರೆ ಲಕ್ಷ್ಮೀ ಬ್ರಹ್ಮ ರುದ್ರಾದಿಗಳಾದಂತಹ ಸಕಲ ದೇವಾನುದೇವತೆಗಳು ಕೂಡ ಪರಮಾತ್ಮನ ಪಾದಧೂಳನ್ನ ತಮ್ಮ ಶಿರಸ್ಸಿನಲ್ಲಿ ತಲೆಯ ಮೇಲೆ ಭಕ್ತಿಯಿಂದ ಧಾರಣೆ ಮಾಡ್ತಾರೆ. ಅಂತಹ ಸರ್ವೇಶ್ವರಸ್ಯ ಪರಮಸ್ಯ ಹಿ ಸರ್ವಶಕ್ತೇಹೆ, ಪರಮಾತ್ಮ ಎಂಥವನು? ಪರಮ ಅಂದ್ರೆ ಸರ್ವೋತ್ತಮ, ಸರ್ವೇಶ್ವರ ಎಲ್ಲದಕ್ಕೂ ಒಡೆಯ, ಮತ್ತು ಸರ್ವಶಕ್ತೇಹೆ ಸರ್ವತಂತ್ರ ಸ್ವತಂತ್ರ, ಏನನ್ನು ಮಾಡ್ಲಿಕ್ಕೆ ಕೂಡ ಸಮರ್ಥ್ಯ ಅವನಿಗಿದೆ. ಅಂತಹ ಪರಮಾತ್ಮನಿಗೆ, ಸರ್ವಸಮರ್ಥನಾದಂತಹ ರಾಮದೇವರಿಗೆ ಕಿಂ ತಸ್ಯ ಶತ್ರುಹನನೆ ಕಪಯ ಸಹಾಯ, ಇಂತಹ ಸರ್ವೋತ್ತಮನಾದಂತಹ ವ್ಯಕ್ತಿಗೆ ಒಬ್ಬ ಶತ್ರುವನ್ನು ಸಂಹಾರ ಮಾಡುವ ಕೆಲಸದಲ್ಲಿ ಕಪಿಗಳ ಸಹಾಯ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ ಆಚಾರ್ಯರು. ಅಂದ್ರೆ ಅಂತರ ಏನು, ಇಂತಹ ಸರ್ವಶ್ರೇಷ್ಠನಾದಂತಹ ಪರಮಾತ್ಮನಿಗೆ ಕಪಿಗಳ ಸಹಾಯದ ಅವಶ್ಯಕತೆಯೇ ಇಲ್ಲ. ಹಾಗಿದ್ರೆ ಮತ್ತೆ ಯಾಕೆ ಬಂದ ಅಂತಂದ್ರೆ, ಆ ಕಪಿಗಳ ಉದ್ಧಾರ ಆಗಬೇಕು, ಅವರಿಂದ ಆ ಸೇವೆಯನ್ನು ಸ್ವೀಕಾರ ಮಾಡಿ ಅವರಿಗೆ ಅನುಗ್ರಹವನ್ನು ಮಾಡಬೇಕು ಎನ್ನುವಂಥ ಉದ್ದೇಶದಿಂದಾಗಿ ಪರಮಾತ್ಮ ಅವರ ಸೇವೆಯನ್ನ ಸ್ವೀಕಾರ ಮಾಡಿದ್ದು ಹೊರತು ಪರಮಾತ್ಮನಿಗೆ ಯಾರ ಸಹಾಯವೂ ಅವಶ್ಯಕತೆಯೇ ಇಲ್ಲ ಎಂಬುದಾಗಿ ಆಚಾರ್ಯರು ನಿರ್ಣಯಾತ್ಮಕವಾಗಿ ಕೊಡ್ತಾ ಇದ್ದಾರೆ. ಒಟ್ಟಿನಲ್ಲಿ ರಾಮದೇವರು ಆ ಋಷ್ಯಮುಖ ಪರ್ವತದ ಹತ್ತಿರ ಬಂದರು. ಬಂದಾಗ ಏನ್ ನಡೀತು ಅಂತ ಮುಂದೆ ಹೇಳ್ತಾ ಹೋಗ್ತಾರೆ. ಸಮಾಗತೇತು ರಾಘವೇ ಪ್ಲವಂಗಮಾಃ ಸಸೂರ್ಯಜಾಃ ವಿಪುಪ್ಲುರ್ಭಯಾರ್ದಿತಾಃ ನ್ಯವಾರಯಚ್ಚ ಮಾರುತಿಃ. ಸಂಸ್ಥಾಪ್ಯಾಶು ಹರೀಂದ್ರಾನ್ ಜಾನನ್ ವಿಷ್ಣೋಃ ಗುಣಾನ್ ಅನಂತಾನ್ ಸಹ ಸಾಕ್ಷಾತ್ ಬ್ರಹ್ಮಪಿತಾ ಅಸಾವಿತ್ತೇತೇನಾಸ್ಯ ಪಾದಯೋಃ ಪೇತೆ. ಇತಿ ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ವಿರಚಿತೆ ಶ್ರೀಮನ್ಮಹಾಭಾರತ ತಾತ್ಪರ್ಯನಿರ್ಣಯೇ ಶ್ರೀರಾಮಚರಿತೆ ಹನುಮದ್ದರ್ಶನಂ ನಾಮ ಪಂಚಮೋಧ್ಯಾಯಃ. ಇಲ್ಲಿಗೆ ಐದನೇ ಅಧ್ಯಾಯ ಮುಗಿಯುತ್ತೆ. ಪದಚ್ಛೇದ. ಸಮಾಗತೆ ತು ರಾಘವೆ ಪ್ಲವಂಗಮಾಹ ಸಸೂರ್ಯಜಾಃ ವಿಪುಪ್ಲುವುಃ ಭಯಾರ್ದಿತಾಃ ನಿವಾರಯತ್ ಚ ಮಾರುತಿಃ. ಸಂಸ್ಥಾಪ್ಯ ಆಶು ಹರೀಂದ್ರಾನ್ ಜಾನನ್ ವಿಷ್ಣೋಃ ಗುಣಾನ್ ಅನಂತಾನ್ ಸಹ ಸಾಕ್ಷಾತ್ ಬ್ರಹ್ಮಪಿತಾ ಅಸೌ ಇತಿ ಏತೇನ ಅಸ್ಯ ಪಾದಯೋಃ ಪೇತೆ. ರಾಮಲಕ್ಷ್ಮಣರಿಬ್ಬರು ಕೂಡ ಋಷ್ಯಮುಖ ಪರ್ವತಕ್ಕೆ ಬರ್ತಾ ಇದ್ದಾರೆ. ದೂರದಿಂದ ಈ ಸುಗ್ರೀವ ಅಂತ ಕಪಿಗಳೆಲ್ಲ ನೋಡ್ತಾರೆ, ಮರ ಹತ್ತಿ ನೋಡ್ತಾರೆ. ಕಪಿಗಳಿಗೆ ಮರ ಏರುವಂತ ಸಾಮರ್ಥ್ಯ ಇರುತ್ತೆ. ನೋಡ್ತಾರೆ, ಯಾರೋ ಇಬ್ಬರು ಕೈಯಲ್ಲಿ ಬಿಲ್ಲು ಬಾಣಗಳು ಇಟ್ಕೊಂಡು ಬರ್ತಾ ಇದ್ದಾರೆ. ನೋಡಿದರೆ ಋಷಿಯ ವೇಷ, ಮುಖದಲ್ಲಿ ನೋಡಿದರೆ ಭಾರಿ ಕ್ಷತ್ರಿಯ ಕಳೆ ಇದೆ, ಕೈಯಲ್ಲಿ ದೊಡ್ಡದಾದಂತಹ ಬಿಲ್ಲು ಬಾಣಗಳಿದ್ದಾವೆ, ವಿಚಿತ್ರವಾದಂತಹ ರೂಪ. ಇವರನ್ನ ಸುತ್ತಮುತ್ತ ನೋಡೇ ಇಲ್ಲ ಇಲ್ಲಿ ಇಷ್ಟು ವರ್ಷಗಳಾದರೂ ಕೂಡ. ಇವರ್ಯಾರೋ ವಾಲಿಯ ಕಡೆಯವರು ಇರಬೇಕು ಎನ್ನುವಂತ ಹೆದರಿಕೆಯಿಂದಾಗಿ ಸಮಾಗತೇತು ರಾಘವೇ, ರಾಘವ ಬಂದಾಗ, ರಾಮ ಬಂದಾಗ ಸಸೂರ್ಯಜಾಹ ಪ್ಲವಂಗವಾಹ. ಸೂರ್ಯಜ ಅಂದ್ರೆ ಸುಗ್ರೀವ, ಸುಗ್ರೀವನಿಂದ ಕೂಡಿದಂತಹ ಪ್ಲವಂಗಮ. ಪ್ಲವಂಗಮ ಅಂದ್ರೆ ಪ್ಲವ ಅಂದ್ರೆ ಹಾರೋದು ಅಂತ.
ಪ್ಲವಂಗಮ ಅಂದ್ರೆ ಯಾವ ಪ್ರಾಣಿಗಳು ಹಾರ್ಕೊಂಡು ಹಾರ್ಕೊಂಡು ಹೋಗ್ತಾವೋ ಅವುಗಳಿಗೆ ಪ್ಲವಂಗಮ ಅಂತ ಹೆಸರು. ಅಂದ್ರೆ ಕೋತಿಗಳು ಹಾರ್ತಾ ಹಾರ್ತಾ ಹೋಗ್ತಾವಲ್ಲ, ಅದಕ್ಕೋಸ್ಕರ ಅವುಗಳಿಗೆ ಪ್ಲವಂಗಮ ಅಂತ. ಸುಗ್ರೀವನೇ ಮೊದಲಾದಂತಹ ಎಲ್ಲ ಕಪಿಗಳು ಕೂಡ ತುಂಬಾ ಹೆದರಿ ಬಿಡ್ತಾರೆ. ಭಯಾರ್ಧಿತಾಹ ವಿಪುಪ್ಲುವು, ತುಂಬಾ ಹೆದರಿಕೆಯಿಂದಾಗಿ ಎಲ್ಲ ದೂರ ಹಾರ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡ್ಬಿಡ್ತಾರೆ. ಆ ಸಂದರ್ಭದಲ್ಲಿ ನ್ಯವಾರ ಎಚ್ಚ ಮಾರುತಿಹಿ, ಹನುಮಂತ ದೇವರು ಅವರನ್ನ ತಡಿತಾರೆ. ಯಾರು ಓಡಿ ಹೋಗ್ಬೇಡಿ, ಏನು ಅಂತ ನಾನು ವಿಚಾರಿಸ್ಕೊಂಡು ಬರ್ತೇನೆ ಅಂತ ಹನುಮಂತ ದೇವರು ಹೇಳ್ತಾರೆ. ವಾಸ್ತವಿಕವಾಗಿ ಅವ್ರಿಗೆ ಗೊತ್ತಿರುತ್ತೆ ಬಂದಂಥವ್ರು ಸಾಕ್ಷಾತ್ ಪರಮಾತ್ಮ, ಇನ್ನೊಬ್ಬ ಲಕ್ಷ್ಮಣ ಅಂತ. ಸಹಜವಾಗಿ ಲೋಕದ ದೃಷ್ಟಿಯಲ್ಲಿ ನೀವ್ಯಾರು ಕೂಡ ಹೆದರ್ಲಿಕ್ಕೆ ಹೋಗ್ಬೇಡಿ, ಅವರು ನೋಡಿದ್ರೆ ನನ್ಗೆ ಯಾಕೋ ಅವರು ಶತ್ರುಗಳು ಅಂತ ಅನಿಸ್ತಾ ಇಲ್ಲ, ನಾನು ಹೋಗಿ ವಿಚಾರಿಸ್ಕೊಂಡು ಬರ್ತೇನೆ ಎಂಬುದಾಗಿ ತಿಳಿಸ್ತಾರೆ. ಆವಾಗ ಅವನೇನ್ ಮಾಡ್ತಾನೆ, ಸಂಸ್ಥಾಪ್ಯಾಶು ಹರೀಂದ್ರಾನ್. ಹರಿ ಎನ್ನುವಂತಹ ಶಬ್ದಕ್ಕೆ ಕೋತಿ ಅಂತ ಅರ್ಥ. ವಾಸ್ತವವಾಗಿ ಹರಿ ಎನ್ನುವಂತಹ ಶಬ್ದಕ್ಕೆ ಕೋತಿ ಅಂತ ಅರ್ಥ ಇದೆ, ಒಂದು ಪರಮಾತ್ಮ ಅಂತ ಅರ್ಥ ಇದೆ, ಇನ್ನು ಸಿಂಹ ಅಂತ ಕೂಡ ಅರ್ಥ ಇದೆ. ಹೀಗೆ ಆ ಎಲ್ಲ ಕಪಿವೀರರನ್ನು ಕೂಡ ಹನುಮಂತ ದೇವರು ಒಂದು ಕಡೆ ನಿಲ್ಲಿಸ್ತಾನೆ. ನೀವೇ ಹೆದರ್ಕೊಂಡ್ ಬರಬೇಡಿ, ಹೆದರ್ಕೊಳ್ಬೇಡಿ, ನಾನು ಹೋಗಿ ವಿಚಾರಿಸ್ಕೊಂಡು ಬರ್ತೇನೆ ಅಂತ ಹೇಳ್ತಾನೆ. ಅವನಿಗೆ ಸ್ವತಃ ಗೊತ್ತು, ವಿಷ್ಣೋಹೋ ಗುಣಾನ್ ಅನಂತಾನ್ ಸಹ ಜಾನನ್, ಪರಮಾತ್ಮನ ಗುಣಗಳನ್ನು ತಿಳಿದಿದ್ದರೂ ಕೂಡ ಅವನೇನ್ ಮಾಡ್ತಾನೆ, ಬ್ರಹ್ಮಪಿತಾ ಅಸೌ, ಬಂದಂಥವನು ಸಾಕ್ಷಾತ್ ಬ್ರಹ್ಮದೇವರಿಗೂ ತಂದೆಯಾದಂತಹ ಪರಮಾತ್ಮ ಅಂತ ಅವ್ರಿಗೆ ಗೊತ್ತಿದೆ. ಗೊತ್ತಿದ್ದರೂ ಕೂಡ ಲೋಕದ ದೃಷ್ಟಿಯಲ್ಲಿ ಒಬ್ಬ ಅಪರಿಚಿತ ವ್ಯಕ್ತಿಯನ್ನ ಭೇಟಿ ಮಾಡುವಂತೆ ಕೇಳುವಂತೆ ತಾನೇನ್ ಮಾಡ್ತಾನೆ, ಅಲ್ಲಿಗೆ ಹೋಗ್ತಾನೆ. ಹೋದಂತವನೇನೆ ಅಸ್ಯ ಪಾದಯೋಹೋ ಪೇತೆ, ರಾಮದೇವರ ಪಾದಗಳಿಗೆ ಪೇತೆ, ಪೇತೆ ಅಂದ್ರೆ ಬಿದ್ದ ಅಂತ, ಅರ್ಥಾತ್ ನಮಸ್ಕಾರ ಮಾಡಿದ ಅಂತ ಅರ್ಥ. ಅಲ್ಲಿ ಅಂದ್ರೆ ಲಕ್ಷ್ಮಣನಿಗೆ ನಮಸ್ಕಾರ ಮಾಡಲಿಲ್ಲ, ಲಕ್ಷ್ಮಣನಿಗೆ ನಮಸ್ಕಾರ ಮಾಡುವ ಅನಿವಾರ್ಯತೆ ಇಲ್ಲ, ಯಾಕಂದ್ರೆ ಇವರು ಸಾಕ್ಷಾತ್ ವಾಯುದೇವರು, ಲಕ್ಷ್ಮಣ ಶೇಷ. ಅಂತಹ ರಾಮದೇವರ ಪಾದಕ್ಕೆ ಅವರು ಸಾಷ್ಟಾಂಗವಾಗಿ ನಮಸ್ಕಾರ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಹೀಗೆ ಹನುಮಂತ ದೇವರು ಹೋಗ್ಬೇಕಾದ್ರೆ ವಿಶೇಷವಾಗಿ ಸನ್ಯಾಸಿಯ ವೇಷವನ್ನು ಹಾಕಿಕೊಂಡು ಹೋಗಿದ್ರು ಅಂತ ತಿಳಿಸ್ತಾ ಇದ್ದಾರೆ. ಅದ್ಯಾವುದರ ಅನಿವಾರ್ಯತೆ ಕೂಡ ಇರಲಿಲ್ಲ. ಆದರೆ ಒಬ್ಬ ಅಪರಿಚಿತ ವ್ಯಕ್ತಿಗಳ ಹತ್ರ ಹೋಗ್ಬೇಕಾದ್ರೆ ಅದರಲ್ಲೂ ಕೂಡ ಈ ಉಳಿದ ಎಲ್ಲ ಕಪಿಗಳ ದೃಷ್ಟಿಯಲ್ಲಿ ಅವರು ಶತ್ರುಗಳ ಲೆಕ್ಕ, ರಾಮ ಲಕ್ಷ್ಮಣರಿಬ್ಬರು ಕೂಡ ಶತ್ರುಗಳಂತೆ ಅವರು ಕಾಣ್ತಾ ಇದ್ರು. ಯಾಕಂದ್ರೆ ಕೈಲಿ ಬಿಲ್ಲು ಬಾಣ ಇದೆ, ಋಷಿಗಳ ವೇಷ ಇದೆ, ಯಾರು ಅಂತ ಗೊತ್ತಿಲ್ಲ ಅಂತ ಹೆದರಿ ಬಿಟ್ಟಿದ್ರು ಅವರು. ಹಾಗಾಗಿ ಅವರ ಸಮಾಧಾನಕ್ಕೋಸ್ಕರವಾದರೂ ಕೂಡ ನಾನು ಬೇರೆ ವೇಷದಲ್ಲಿ ಹೋಗ್ತೇನೆ, ನನ್ನನ್ನು ಅವರು ಕಂಡುಹಿಡಿಯೋದಿಲ್ಲ ಅಂತ ತಾನು ಬೇರೆ ವೇಷದಲ್ಲಿ ಹೋಗಿ ಅವರ ಹತ್ತಿರ ಸಂಭಾಷಣೆ ಎಲ್ಲವನ್ನು ಕೂಡ ಮಾಡ್ತಾನೆ. ಅಲ್ಲಿ ಯಾವ ಯಾವ ರೀತಿಯ ಸಂಭಾಷಣೆ ಆಯ್ತು, ಅದರಿಂದ ರಾಮದೇವರು ಏನೆಲ್ಲ ಮಾಡಿದರು ಅಂತ ಅದನ್ನು ಎಲ್ಲ ವಿಸ್ತಾರವಾಗಿ ವಾಸ್ತವಿಕವಾಗಿ ವಾಲ್ಮೀಕಿ ರಾಮಾಯಣದಲ್ಲಿ ವರ್ಣನೆ ಮಾಡ್ತಾರೆ. ಆದ್ರೆ ಆಚಾರ್ಯರು ಯಾವುದನ್ನು ಕೂಡ ಹೇಳೋದಿಲ್ಲ. ನೇರವಾಗಿ ಸುಗ್ರೀವ ಅವನ ಹತ್ತಿರ ಹನುಮಂತ ದೇವರು ರಾಮ ಮತ್ತು ಲಕ್ಷ್ಮಣರನ್ನ ಕರೆದುಕೊಂಡು ಹೋದ ಅಂತ ಇಷ್ಟು ಹೇಳಿಬಿಡ್ತಾರೆ. ಆ ಸಂದರ್ಭದಲ್ಲಿ ಹನುಮಂತ ಅನೇಕ ರೀತಿಯಾಗಿ ಮಾತಾಡ್ತಾನೆ. ಮಾತನಾಡಿದಾಗ ರಾಮದೇವರು ಹೇಳ್ತಾರೆ, ನೂನಂ ವ್ಯಾಕರಣಂ ಕೃತ್ಸಂ ಅಂದ್ರೆ ಇವ ಏನು ಬಹುವ್ಯಾಹರತಾನೇನ ನಕಿಂಚಿತ ಅಪಶಬ್ದಿತಂ ಅಂತ ಲಕ್ಷ್ಮಣನಿಗೆ ಹೇಳ್ತಾನೆ. ನೋಡು ಲಕ್ಷ್ಮಣ, ಈ ವ್ಯಕ್ತಿ ಇಷ್ಟೊತ್ತು ನಮ್ಮ ಹತ್ರ ಮಾತಾಡಿದ, ಇಷ್ಟು ಹೊತ್ತು ಮಾತನಾಡಿದರೂ ಕೂಡ ಇವನ ಬಾಯಿಂದಾಗಿ ಒಂದೇ ಒಂದು ಅಪಶಬ್ದ ಅನ್ನೋದು ಬರ್ಲಿಲ್ಲ. ನೂನಂ ವ್ಯಾಕರಣಂ ಕೃತ್ಸ್ನಂ ಅನೇನ ಬಹುಧಾಶ್ರುತಂ ಅಂತ ಮಹಾವ್ಯಾಕರಣ ಶಾಸ್ತ್ರವನ್ನು ಈ ವ್ಯಕ್ತಿ ಚೆನ್ನಾಗಿ ಅಧ್ಯಯನ ಮಾಡಿದ್ದಾನೆ. ಯಾಕೆಂದ್ರೆ ಇಷ್ಟು ಹೊತ್ತು ಮಾತನಾಡಿದ್ರು ಕೂಡ ಬಾಯಲ್ಲಿ ಒಂದೇ ಒಂದು ಅಪಶಬ್ದ ಇಲ್ಲ, ತಡವರಿಕೆ ಇಲ್ಲ, ಏನು ಮಾತನಾಡಬೇಕು ಅಂತ ಸ್ಪಷ್ಟವಾಗಿ ತಿಳಿದುಕೊಂಡು ಭಾರಿ ಚೆನ್ನಾಗಿ ಮಾತನಾಡಿದ ಅಂತ ಹೊಗಳ್ತಾನೆ. ಸ್ವಯಂ ರಾಮದೇವರಿಗೂ ಗೊತ್ತು ಇರುವಂಥ ಹನುಮಂತ ಅಂತ. ಹೀಗೆ ಸಾಮಾನ್ಯ ಜನದ ಲೋಕದ ಒಂದು ವಿಡಂಬನೆಯನ್ನ, ಅನುಕರಣೆಯನ್ನ ರಾಮದೇವರು ಮತ್ತು ಹನುಮಂತ ದೇವರಲ್ಲಿ ಮಾಡ್ತಾರೆ. ಹೀಗೆ ಇಲ್ಲಿಗೆ ಐದನೇ ಅಧ್ಯಾಯ ಎಂಬುದು ಮುಗಿಯುತ್ತೆ. ಐದನೇ ಅಧ್ಯಾಯಕ್ಕೆ ಹೆಸರು ಹನುಮತ್ ದರ್ಶನಂ ಅಂತ. ಹನುಮಂತನನ್ನು ನೋಡಿದರು ರಾಮ ಲಕ್ಷ್ಮಣರು ಅಂತ. ಮತ್ತೆ ಮುಂದೆ ಸುಗ್ರೀವ ಮತ್ತು ವಾಲಿಯ ಅವರ ಯುದ್ಧ, ವಾಲಿಯ ಸಂಹಾರ, ಸಮುದ್ರ ಹಾರಬೇಕು ಅಂತ ನಿಶ್ಚಯ ಎಲ್ಲ ಕೂಡ ಆಗುತ್ತೆ. ಆ ಉಳಿದ ಭಾಗದ ಚಿಂತನೆಯನ್ನ, ಆರನೇ ಅಧ್ಯಾಯದ ಚಿಂತನೆಯನ್ನ ನಾಳೆ ಪಾಠದಲ್ಲಿ ಮಾಡೋಣ. ಹಾಗೆ ಈ ಐದನೇ ಅಧ್ಯಾಯದ ರಾಯರ ಭಾವಸಂಗ್ರಹದ ಶ್ಲೋಕ ಏನಿದೆ ಅದನ್ನು ಕೂಡ ನಾಳೆ ಪಾಠದಲ್ಲಿ ನೋಡೋಣ ಎಂಬ ಇಂದಿನ ಪಾಠವನ್ನ ಶ್ರೀಕೃಷ್ಣ.